ದೇಶದಲ್ಲಿ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ ಟಿ ಜಾರಿಯಾಗಿ ಇಂದಿಗೆ ಎಂಟು ವರ್ಷ ಪೂರ್ಣಗೊಂಡಿದೆ. ಈ ಮಹತ್ವದ ತೆರಿಗೆ ಸುಧಾರಣೆಯನ್ನು ನವ ಭಾರತದ ಪಥ ಪರಿವರ್ತಕ ಶಾಸನವೆಂದು ಪರಿಗಣಿಸಲಾಗಿದ್ದು, ಇದು ದೇಶದ ಆರ್ಥಿಕ ಪ್ರಗತಿಯನ್ನು ಮುನ್ನಡೆಸುವ ಜೊತೆಗೆ ವ್ಯಾಪಾರ ವಹಿವಾಟು ನಡೆಸುವುದನ್ನು ಸುಗಮಗೊಳಿಸಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಜಿಎಸ್ಟಿ ಸಂಗ್ರಹ ಶೇಕಡಾ ಒಂಬತ್ತು ಪಾಯಿಂಟ್ ನಾಲ್ಕರಷ್ಟು ಹೆಚ್ಚಳವಾಗಿ ಇಪ್ಪತ್ತೆರಡು ಪಾಯಿಂಟ್ ಸೊನ್ನೆ ಎಂಟು ಲಕ್ಷ ಕೋಟಿ ತಲುಪಿದೆ. ತಿಂಗಳಿಗೆ ಸರಾಸರಿ ಒಂದು ಪಾಯಿಂಟ್ ಎಂಟು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಂಗ್ರಹವಾಗುತ್ತಿದೆ. ಸದ್ಯ ಒಂದು ಪಾಯಿಂಟ್ ಐದು ಒಂದು ಕೋಟಿ ಸಕ್ರಿಯ ಜಿಎಸ್ಟಿ ಪಾವತಿದಾರರಿದ್ದಾರೆ. ಜಿಎಸ್ಟಿ ಪದ್ಧತಿಯ ಬಗ್ಗೆ ಶೇಕಡಾ ಎಂಬತ್ತೈದರಷ್ಟು ಜನರು ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಿದ್ದು, ಜಿಎಸ್ಟಿ ಮಂಡಳಿ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ಪ್ರತಿನಿಧಿಗಳೊಂದಿಗೆ ತೆರಿಗೆ ದರಗಳನ್ನು ನಿರ್ಧರಿಸುತ್ತದೆ. ಜಿಎಸ್ಟಿ ಜಾರಿ ನಂತರ ವ್ಯಾಪಾರ ವಹಿವಾಟು ವಿಧಾನದಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ತೆರಿಗೆ ಪಾವತಿ ಸುಲಭವಾಗಿದ್ದು, ಆನ್ಲೈನ್ನಲ್ಲಿ ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಲಾಗುತ್ತಿದೆ. ಮೊದಲಿನಂತೆ ದುಪ್ಪಟ್ಟು ತೆರಿಗೆ ಪಾವತಿಸಬೇಕಾಗಿಲ್ಲ. ಜೊತೆಗೆ ಪಾವತಿ ವಿಧಾನ ಅತ್ಯಂತ ಸರಳವಾಗಿದೆ. ಜಿಎಸ್ಟಿ ಗ್ರಾಹಕರು ಹಾಗೂ ವಹಿವಾಟುದಾರರು ಇಬ್ಬರಿಗೂ ಅನುಕೂಲಕರವಾಗಿದೆ.